ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ದಿನದಲ್ಲಿ ಕೂಡ ನಾವು ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. Zechariah ಪ್ರವಾದನಾ ಪುಸ್ತಕ 9ನೇ ಅಧ್ಯಾಯ 9ನೇ ವಾಕ್ಯ, Zechariah chapter 9 verse 9. ಚೀಯೋನ್ ನಗರಿಯೇ, ಬಹು ಸಂತೋಷಪಡು, ಯೆರೂಸಲೇಮ್ ಪುರಿಯೇ, ಹರ್ಷಧ್ವನಿಗೈ. ನೋಡು, ನಿನ್ನ ಅರಸು ನಿನ್ನ ಬಳಿಗೆ ಬರುತ್ತಾನೆ, ಆತನು ನ್ಯಾಯವಂತನು, ಸುರಕ್ಷಿತನು, ಶಾಂತಗುಣವುಳ್ಳವನಾಗಿಯೂ ಕತ್ತೆಯನ್ನು, ಹೌದು, ಪ್ರಾಯದ ಕತ್ತೆಮರಿಯನ್ನು ಹತ್ತಿದವನಾಗಿಯೂ ಬರುತ್ತಾನೆ. ಆಮೇನ್. ನೋಡಿ, ಇಲ್ಲಿ ಇರುವಂತಹ ಇದು ಒಂದು ಪ್ರವಾದನೆಯ ಒಂದು ಮಾತು. ಜಕರಿಯ ಪ್ರವಾದಿ ಮುಖಾಂತರವಾಗಿ ಯೇಸು ಸ್ವಾಮಿಯ ಒಂದು ಬರೋಣ, ಅಥವಾ ಆತನು ಈ ದಿನದಲ್ಲಿ ಯೆರೂಸಲೇಮ್ ಪಟ್ಟಣವನ್ನು ತನ್ನ ಶಿಲುಬೆಯ ಮರಣದ ಮುಂಚೆ ಯಾವ ರೀತಿಯಾಗಿ ಆತನ ಬಾಧೆಗಳು, ಆತನ ಶಿಲುಬೆಯ ಮರಣದ ತಯಾರಿಗಳು ನಡೆಯುವುದಕ್ಕಿಂತ ಮುಂಚೆ ಯೆರೂಸಲೇಮ್ ಪಟ್ಟಣವನ್ನು ಪ್ರವೇಶ ಮಾಡುವಾಗ ಯೇಸು ಸ್ವಾಮಿ ಈ ಪ್ರವಾದನೆಯು ನೆರವೇರಿತು. ಲೂಕ 19ನೇ ಅಧ್ಯಾಯದಲ್ಲಿ ನಾವು ಓದಿ ನೋಡಬಹುದು ಯಾವ ರೀತಿಯಾಗಿ ಯೇಸು ಸ್ವಾಮಿ ಈ ಪ್ರವಾದನೆಯನ್ನು ನೆರವೇರಿಸಿದರು ಎಂಬುದಾಗಿ. ಇದನ್ನು ನೋಡುವಾಗ ನಾವು ತಿಳಿದುಕೊಳ್ಳುವ ವಿಷಯ ಏನೆಂದರೆ, ನಮ್ಮ ದೇವರು ಪ್ರವಾದನೆಗಳನ್ನು ನೆರವೇರಿಸುವ ದೇವರು. Is a promise keeping God. ಎಷ್ಟೇ ಅಡಿಗಳು, ತಡೆಗಳು, ತಾಮಸಗಳು ಬಂದರೂ ತಕ್ಕ ಸಮಯದಲ್ಲಿ ನಮ್ಮ ದೇವರು ವಾಗ್ದಾನವನ್ನು ನೆರವೇರಿಸುವ ದೇವರಾಗಿದ್ದಾರೆ. ಪ್ರಾಫೆಸಿಯನ್ನು ಕಂಪ್ಲೀಟ್ ಮಾಡುವ ದೇವರು. ತಡೆಗಳು ಇರಬಹುದು, ಪರಿಸ್ಥಿತಿಗಳು ಅಡ್ಡವಾಗಿರಬಹುದು, ಆದರೂ ದೇವರು ಏನು ಮಾಡುತ್ತಾರೆ? ನೆರವೇರಿಸುತ್ತಾರೆ. Is a promise keeping God, is a prophecy fulfilling God, completing God. Hallelujah. ಅವರು ನಮ್ಮ ಸ್ತುತಿಗೆ ಯೋಗ್ಯರಾಗಿದ್ದಾರೆ. ನೋಡಿ, ಇಲ್ಲಿ ಲೂಕನು 19ನೇ ಅಧ್ಯಾಯದಲ್ಲಿ ನೋಡ್ರಿ, ಜನರು ಅವರನ್ನು ಕೊಂಡಾಡುತ್ತಾ ಇದ್ದಾರೆ. ಹೋಸನ್ನ, ಕ್ರಿಸ್ತನ ನಾಮದಲ್ಲಿ ಬರುವವನು, ಹಲ್ಲೆಲೂಯಾ, ಸ್ತೋತ್ರಕ್ಕೆ ಯೋಗ್ಯನು, ಕರ್ತನ ಹೆಸರಿನಲ್ಲಿ ಬರುವ ಅರಸನಿಗೆ ಆಶೀರ್ವಾದ, ಪರಲೋಕದಲ್ಲಿ ಮಂಗಳ, ಮೇಲಣ ಲೋಕಗಳಲ್ಲಿ ಮಹಿಮೆ ಎಂದು ಮಹಾಶಬ್ದದಿಂದ ದೇವರನ್ನ ಕೊಂಡಾಡಿದರು ಜನರು. ಇನ್ನು ಸ್ವಲ್ಪ ದಿನಗಳಲ್ಲಿ ಇದೇ ಜನರು ಅವರನ್ನು ಕ್ರೂಜೆಗೆ ಹಾಕರಿ, ಕ್ರೂಜೆಗೆ ಹಾಕರಿ ಎಂಬುದಾಗಿ ಹೇಳುವವರಂಥವರಾಗಿದ್ದರು. ಆದರೆ ಯೇಸು ಸ್ವಾಮಿಗೆ ಅದೆಲ್ಲ ಪರವಾಗಿಲ್ಲ. ಜನರು ಹೊಗಳಲಿ, ಜನರು ಆಶೀರ್ವದಿಸಲಿ, ಜನರು ಶಪಿಸಲಿ, ಜನರು ತನ್ನ ಹಿಂದೆ ಬರಲಿ, ಬರದೆ ಹೋಗಲಿ, ಜನರು ತನ್ನ ಮಾತು ಕೇಳಲಿ, ಕೇಳದೆ ಹೋಗಲಿ, ಆತನು ಆತನೇ ಆಗಿ ಇದ್ದನು. ಬದಲಾಗದ ದೇವರು. ಯಾವಾಗಲೂ ಪ್ರೀತಿ ಪೂರ್ವಕವಾಗಿ ಕಾರ್ಯಗಳನ್ನು ಮಾಡಿದರು, ತಮ್ಮ ಉದ್ದೇಶವನ್ನು ನೆರವೇರಿಸುತ್ತಲೇ ಇದ್ದರು. He kept on doing the will of God. He was focused in his service. ಆತನ ಸೇವೆ, ಆತನ ಈ ಭೂಮಿಗೆ ಬಂದ ಉದ್ದೇಶ, Why was he on this earth? ಎಲ್ಲವನ್ನ ಈಗ ಯೆರೂಸಲೇಮನ್ನು ಪ್ರವೇಶ ಮಾಡುತ್ತಾ ಇರುವಾಗ ಅದರ ಉದ್ದೇಶ, ಇನ್ನೂ ಸ್ವಲ್ಪ ದಿನಗಳಲ್ಲಿ ಅವರನ್ನು ಅರೆಸ್ಟ್ ಮಾಡುತ್ತಾರೆ, ಅವರನ್ನು ಕಾನೂನು ಮುಂದೆ ನಿಲ್ಲಿಸುತ್ತಾರೆ. ಎಲ್ಲವೂ ಕೂಡ ದೇವರ ಉದ್ದೇಶ. ಅದನ್ನು ನೆರವೇರಿಸುವುದರಲ್ಲಿಯೇ ಅವರು ಗಮನ ಇಡುತ್ತಾ ಇದ್ದರು. ಅವರು ಸ್ತುತಿಗೆ ಯೋಗ್ಯರಾಗಿದ್ದರು. ಅವರು ವಾಗ್ದಾನವನ್ನು ನೆರವೇರಿಸುವ ದೇವರು ಎಂಬುದಾಗಿ ನಾವಿಲ್ಲಿ ಕಲಿತುಕೊಳ್ಳುತ್ತಾ ಇದ್ದೇವೆ. ನಮ್ಮ ಜೀವನದಲ್ಲಿ ಕೂಡ ಏನೇ ತಡೆಗಳು ಬರಲಿ, ಅವರು ತಮ್ಮ ವಾಗ್ದಾನವನ್ನು ಖಂಡಿತವಾಗಿ ನಂಬಿಗಸ್ತರಾಗಿ ಮಾಡುತ್ತಾರೆ ಎಂಬುದನ್ನು ನಾವು ಮರಿಬಾರದು. ನೋಡಿ, ಅವ್ರು ಹೇಳ್ತಾರೆ, ಹೋಗ್ರಿ, ಒಂದು ಕತ್ತೆ ಮರಿ ಇರುತ್ತದೆ, ಅದನ್ನು ತಕ್ಕೊಂಡು ಬನ್ನಿರಿ. ಆಗ ಅವ್ರು ಹೇಳ್ತಾರೆ, ಯಾರಾದರೂ ಕೇಳಿದ್ರೆ ಏನು ಹೇಳಬೇಕು? ಅವ್ರಿಗೆ ಹೇಳ್ರಿ, ಮಾಸ್ಟರ್ಗೆ ಇದು ಬೇಕು, the master needs it, ಯಜಮಾನ್ರಿಗೆ ಕತ್ತೆ ಬೇಕು. ಕತ್ತೆ ಕಟ್ಟಿ ಇಡಲ್ಪಟ್ಟರು, ಅದು ಯಾರದೇ ಆಗಿರಲಿ, ಸ್ವಾಮಿ ಅದನ್ನು ಹೇಳಿದ ಹಾಗೆ ಅದನ್ನು ತರುತ್ತಾರೆ. He will bring it, he will make it happen. ಆಗ ಯಾರು ಅದನ್ನು ತಡೆ ಮಾಡಲು ಸಾಧ್ಯವಿಲ್ಲ, ಅಡ್ಡಿ ಮಾಡಲು ಸಾಧ್ಯವಿಲ್ಲ. ವಾಗ್ದಾನ ಕೊಟ್ಟ ದೇವರು ವಾಗ್ದಾನವನ್ನು ನೆರವೇರಿಸಿ ತೋರಿಸುತ್ತಾರೆ. ಅದ ಪ್ರವಾದನೆಯನ್ನು ನೆರವೇರಿಸುತ್ತಾರೆ. ನಿಮ್ಮ ಜೀವನದಲ್ಲಿ ನೆರವೇರಿಸಲು ಶಕ್ತನಾಗಿದ್ದಾರೆ. ಆದ ಕಾರಣ ಅವರನ್ನು ನಾವು ಸ್ತುತಿಸಬೇಕು. ನಾವು ಕೂಡ ಬದಲಾಗದೇ ಇರಬೇಕು. ಆತನನ್ನು ನಂಬಬೇಕು, ಸ್ತುತಿಸಬೇಕು, ಆತನನ್ನು ಪ್ರೀತಿಸಬೇಕು, ಆತನ ಹಾಗೆಯೇ ಬದಲಾಗದೇ ಇರಬೇಕು. ಸನ್ನಿವೇಶಗಳು ಬದಲಾದರೂ ನಾವು ಬದಲಾಗದೇ ಇರಬೇಕು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಏಸಪ್ಪ, ನೀವು ವಾಗ್ದಾನದ ದೇವರು, ವಾಗ್ದಾನವನ್ನು ನೆರವೇರಿಸುವ ದೇವರು, ಪ್ರವಾದನೆಗಳನ್ನು ನೆರವೇರಿಸುವ ದೇವರು. ಅಡ್ಡಿಗಳು ಇರುತ್ತದೆ. ಮನುಷ್ಯರ ಮೇಲೆ ನೀವು ಡಿಪೆಂಡಾಗಿ ಇರದೆ, ಪರಿಸ್ಥಿತಿಗಳ ಮೇಲೆ ಡಿಪೆಂಡಾಗಿ ಇರದೆ, ಏಸಪ್ಪ ನೀವು ಮಾಡಬೇಕಾದ ಕಾರ್ಯವನ್ನು ಮಾಡಿ ಮುಗಿಸುವ ದೇವರು ಸ್ವಾಮಿ. ಹಾಲೆಲೂಯ. ಜನರು ಓಸನ್ನ ಓಸನ್ನ ಅಂದರು. ಅವರು ನಮ್ಮನ್ನು ರಕ್ಷಿಸು ದೇವರೇ, ಸೇವ್ ಅಸ್ ಲಾರ್ಡ್ ಎಂಬುದಾಗಿ ಅವರು ಕೂಗಿದರು. ಅದೇ ಬಾಯಿ ಇನ್ನೊಂದನ್ನು ಹೇಳಿತು, ಆದರೆ ಅದೆಲ್ಲ ನಿನ್ನನ್ನು ಬಾಧಿಸಲಿಲ್ಲ, ಅದು ನಿನ್ನನ್ನು ಬದಲಿ ಮಾಡಲಿಲ್ಲ. ಏಸಪ್ಪ, ನೀವು ಬದಲಾಗದ ದೇವರು ಸ್ವಾಮಿ. ನಿಮ್ಮ ಉದ್ದೇಶವನ್ನು ಪೂರೈಸಿ, ಅದೇ ರೀತಿ ನಮ್ಮ ಜೀವನದಲ್ಲಿಯೂ ನಿಮ್ಮ ಉದ್ದೇಶವನ್ನು ಪೂರೈಸುವುದಕ್ಕೆ ನೀವು ಸದಾ ಸಿದ್ಧರಾಗಿರುವುದಕ್ಕಾಗಿ ಸ್ತೋತ್ರ. ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಏಸಪ್ಪ. ನಿಮ್ಮ ವಾಗ್ದಾನಗಳು ನಮ್ಮ ಜೀವನದಲ್ಲಿ ನಡೆಯಲಿ ಏಸಪ್ಪ. ಎಷ್ಟೋ ಅಡ್ಡಿಗಳು ಬರಬಹುದು, ನಾವು ಕಟ್ಟಲ್ಪಟ್ಟವರಾಗಿರಬಹುದು, ಆದರೆ ನಮ್ಮನ್ನು ಬಿಡುಗಡೆ ಮಾಡುವುದು ನಿನ್ನ ಕೈಯಲ್ಲಿದೆ ಸ್ವಾಮಿ. ನೀವು ನಮ್ಮನ್ನು ಬಿಡಿಸಿ ನಮ್ಮನ್ನು ಉಪಯೋಗಿಸುವ ದೇವರಾಗಿರುತ್ತೀರಿ. ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದಲ್ಲಿ ನಾವು ಈ ಒಂದು ಭಾನುವಾರ ಪಾಮ್ ಸಂಡೇ ಎಂಬುದಾಗಿ ಆಚರಿಸುವಾಗ ನೆನಪಿನಲ್ಲಿಟ್ಟುಕೊಳ್ಳೋಣ, ನಮ್ಮ ದೇವರು ವಾಗ್ದಾನದ ದೇವರು, ಅದನ್ನು ನೆರವೇರಿಸುವ ದೇವರು, ನಮ್ಮ ಜೀವನದಲ್ಲಿ ಕೊಟ್ಟ ಮಾತನ್ನು ನೆರವೇರಿಸುತ್ತಾರೆ. ಅವರು ಸ್ತುತಿಗೆ ಯೋಗ್ಯರಾಗಿದ್ದಾರೆ. ಅವರು ಬದಲಾಗದ ದೇವರಾಗಿದ್ದಾರೆ. ಅವರು ಎಲ್ಲವನ್ನ ಪ್ರೀತಿಪೂರ್ವಕವಾಗಿ ಮಾಡುವ ದೇವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.